ವರದಿ Prashant S Nagnuri.
Public network TV Karnataka.
ಪೂಜ್ಯರು ಶಿವಾಯ ಎಲ್ಲ ಸ್ವಾಗತವನ್ನು ನೀಡ್ತಾ ಇದ್ದಾರೆ. ಆ ಪೂಜ್ಯರಿಗೆ ಎಲ್ಲರ ಪರ ಅಭಿನಂದನೆಗಳು. ಸರ್ಕಲ್ ರೌಂಡ್ ಮಾಡಿ.
ಶಿವಾಯ ನಮಃ, ಓಂ ನಮಃ ಶಿವಾಯ, ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ರಥಯಾತ್ರೆ ಬಂದಿರುವುದು ನಮಗೆಲ್ಲ ಅತೀವ ಸಂತೋಷವನ್ನು ತಂದಿದೆ. 144ನೇ ವರ್ಷದ ನಂತರದಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ. ಹುಕ್ಕೇರಿಯ ಸೌಭಾಗ್ಯ, ಇಡೀ ವಿಶ್ವದ ಜ್ಞಾನ ಕುಂಭ ಸಿದ್ಧಾರೂಢರು. ಇವತ್ತು ಸಿದ್ಧಾರೂಢರ ಜ್ಯೋತಿ ಯಾತ್ರೆ ನಮ್ಮ ಹುಕ್ಕೇರಿ ಮಹಾನಗರಕ್ಕೆ ಆಗಮಿಸುವುದರ ಮುಖಾಂತರ ಎಲ್ಲಾ ಭಕ್ತರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಸಿದ್ಧಾರೂಢರು. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತಯೋ ಸಂಸ್ಮರಣಾರ್ಥಕಂ ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪರಾಮದೇ ಶಿವ ಹರ ಹರ ಮಹಾದೇವ.
ಸಿದ್ಧಾರೂಢ
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾ ಸದ್ಗುರು ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ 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 ನಮಃ.
ಓಂ ನಮಃ ಶಿವಾಯ, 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 ಸಿದ್ಧಾರೂಢ ಶಿವಾಯ. ಶಿವಾಯ, ಓಂ ನಮಃ ಶಿವಾಯ. ಶಿವಾಯ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿನ್ನಿಂದ. ಸಿದ್ಧಾರೂಢ ಸದ್ಗುರು ಉದ್ಧಾರಾದೆವು ನಿಮ್ಮಿಂದ, ಪಾವನರಾದೆವು ನಿಮ್ಮಿಂದ, ಧನ್ಯರಾದೆವು ನಿಮ್ಮಿಂದ, ಪಾವನ.